ಎರಡೂ ಸೈನ್ಯಗಳು ಯುದ್ಧಕ್ಕೆ ಸಿದ್ಧವಾಗಿವೆ. ಯುದ್ಧವನ್ನು ಆರಂಭಿಸುವ ಮುನ್ನ ಒಮ್ಮೆ ಮಧ್ಯೆ ನಿಂತು ಎರಡೂ ಸೈನ್ಯಗಳನ್ನು ಅವಲೋಕಿಸಬೇಕು ಎಂದು ಅರ್ಜುನ ಅಂದುಕೊಳ್ಳುತ್ತಾನೆ. ಇದು ಸರಿಯಾದ ನಿರ್ಧಾರ. ಅದಕ್ಕಾಗಿ ಅರ್ಜುನನು ಧನುಸ್ಸನ್ನು ಎತ್ತಿ ಹಿಡಿದುಕೊಂಡು ಸಾರಥಿಯಾದ ಶ್ರೀಕೃಷ್ಣನಿಗೆ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು, ಇಲ್ಲಿ ಯುದ್ಧಕ್ಕಾಗಿ ಸೇರಿರುವ ಎಲ್ಲರನ್ನೂ ಗಮನಿಸುತ್ತೇನೆ. ನಾನು ಯಾರ್ಯಾರೊಂದಿಗೆ ಯುದ್ಧ ಮಾಡಬೇಕಿದೆ ಎಂದು ನೋಡಿಕೊಳ್ಳುತ್ತೇನೆ. ಆ ಕೆಟ್ಟ ಬುದ್ಧಿಯ ದುರ್ಯೋಧನನನ್ನು ಮೆಚ್ಚಿಸಲು ಇಷ್ಟಪಡುವವರು, ಅಂದರೆ ಸ್ವಯಂ ನಾಶವಾಗಲು ಸಿದ್ಧರಾದ ಮೂರ್ಖರು ಯಾರ್ಯಾರು ಎಂದು ಒಮ್ಮೆ ನೋಡುತ್ತೇನೆ ಎಂದು ಹೇಳಿದನು. ಈ ವಿಷಯವನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳುವಾಗ ಧೃತರಾಷ್ಟ್ರನನ್ನು ಮಹೀಪತೆ ಎಂದು ಸಂಬೋಧಿಸುತ್ತಾನೆ. ಮಹೀಪತಿ ಎಂದರೆ ಭೂಮಿಯ ಒಡೆಯ ಎಂದರ್ಥ. ಅಲ್ಲದೆ ಈ ಶ್ಲೋಕಗಳಲ್ಲಿ ಶ್ರೀಕೃಷ್ಣನನ್ನು ಹೃಷೀಕೇಶನೆಂದು, ಅರ್ಜುನನನ್ನು ಪಾಂಡವನೆಂದೂ ಹೆಸರಿಸಲಾಗಿದೆ. ಈ ರಾಜ್ಯದ ರಾಜ ತಾನು, ತನ್ನ ನಂತರ ತನ್ನ ಮಗನೇ ರಾಜನಾಗಬೇಕು ಎಂದು ಬಯಸುತ್ತಿರುವ ಧೃತರಾಷ್ಟ್ರನಿಗೆ ಪಾಂಡುವಿನ ಮಗ ಶ್ರೀಕೃಷ್ಣನ ಸಾರಥ್ಯದಲ್ಲಿ ಧನುಸ್ಸನ್ನು ಹಿಡಿದು ಯುದ್ಧಕ್ಕೆ ಸಿದ್ಧನಾಗಿದ್ದಾನೆ ಎಂದು ಸಂಜಯ ಎಚ್ಚರಿಕೆ ಕೊಡುತ್ತಿರುವಂತಿದೆ. ಮಹೀಪತಿ ಎಂಬ ಪದ ಇಲ್ಲಿ ಇನ್ನೊಂದು ಅರ್ಥವನ್ನು ಕೊಡುತ್ತದೆ. ಮಹಿ ಅಂದರೆ ಭೂಮಿ. ಅದು ಇಲ್ಲಿ ಭೂಮಿಗೆ ಸಂಬಂಧಿಸಿದ ಭೌತಿಕ ದೇಹವನ್ನು ಸೂಚಿಸುತ್ತದೆ. ಜೀವಾತ್ಮನು ಈ ಭೌತಿಕ ದೇಹದ ಒಡೆಯನಿರಬಹುದು, ಆದರೆ ಅದನ್ನು ನಿಯಂತ್ರಿಸುತ್ತಿರುವವನು ಅಥವಾ ನಡೆಸುತ್ತಿರುವವನು ಹೃಷೀಕೇಶನಾದ ಪರಮಾತ್ಮ. ಈ ತಿಳುವಳಿಕೆ ಪಾಂಡವರಿಗಿದೆ, ಕೌರವರಿಗಿಲ್ಲ.